ಕರೆದಂತ ಹರಾಜಿನಲ್ಲಿ ನೀನು ಸೇಲಾದಲ್ಲ ಹತ್ತು ಕೋಟಿಗೆ ತಲೆ ಮಾರ್ಕೊಂಡಲ್ಲ ನೀನು ಬಾಲಕೃಷ್ಣ. ಮಿಸ್ಟರ್ ಬಾಲಕೃಷ್ಣ ಅವರೇ, ನಾನ್ ಕೈ ಕುಣಿಸ್ಕೊಂಡು ಕುಂಡಿ ಕುಡಿಸ್ಕೊಂಡು ಮಾತಾಡ್ಬಿಟ್ರೆ ಈ ರಾಜ್ಯ ನಾಯಕ ಆಗ್ಬಿಡ್ತೀನಿ ಅಂತ ನೀ ಭ್ರಮೆ ತೇಲ್ಬೇಡಿ. ನೀನ್ ತಾಕತ್ತಿದ್ರೆ ಬಂದು ಬೈರ್ಮಂಗಲದಲ್ಲಿ ಕಿರುವತ್ತೆದನ್ನ ಬಿಡುಗಡೆ ಮಾಡ್ಬೇಕಾಗಿತ್ತು ಬಾಲಕೃಷ್ಣ ಅವರೇ. ಎದೆ ತಟ್ಕೊಂಡು ನಾನು DK ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಂದ್ ದಿವಸ ನಿನ್ ಬಾಯಿ ಬಂದಿಲ್ಲ. ಯಾಕೆಂದ್ರೆ ನಿನ್ ಮೀಟ್ರೇ ಇಲ್ಲ. ಕುಮಾರಸ್ವಾಮಿ ಅವರ ಕೃಪಾ ಕಟಾಕ್ಷದಿಂದ ನೀನ್ ಬೆಂಗಳೂರಿನಲ್ಲಿ ಮನೆ ಮಾಡ್ಕೊಂಡಿದ್ಯಾ, ಆಸ್ತಿ ಮಾಡ್ಕೊಂಡಿದ್ಯಾ, ಪೆಟ್ರೋಲ್ ಬಂಕ್ ಮಾಡ್ಕೊಂಡೆ, ಕ್ರಷರ್ಗಳು ಮಾಡ್ಕೊಂಡೆ. ಕೆಣಕ್ತೀರ ನಮ್ಮನ್ನ? ನಮ್ ಲೀಡರ್ ಬಗ್ಗೆ ಮಾತಾಡ್ಬಿಟ್ಟು ನೀವೇನ್ ತಿಂತೀರಿ? ಯಾವ ಬಾಯಿ ಮಾತಾಡ್ತೀರಿ ನೀವು? ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀವಿ, ನಿನ್ ತರ ಚೂರಿ ಹಾಕ್ಲಿಲ್ಲ, ಉಂಡು ಮನೆ ಕನ್ನ ಹಾಕ್ಲಿಲ್ಲ ನಾವು. ನೀನ್ ನನ್ ಕಂಡೋರ್ ಆಸ್ತಿ ಹೊಡಿ, ಸರ್ಕಾರಿ ಗೋಮಾಳ ಹೊಡಿ ಅಂತ ಹೇಳ್ಕೊಡ್ಲಿಲ್ಲ ನಮ್ಗೆ. ಬಡವರು ಕೆಲಸ ಮಾಡಿ ಅಂತ ಹೇಳ್ಕೊಟ್ಟಿದ್ರು. ನಿಮ್ಗೆ ಯೋಗ್ಯತೆ, ಘನತೆ, ಗೌರವ, ನಿಮ್ಗೇನಾದ್ರೂ ಸ್ವಾಭಿಮಾನ, ನಿಮ್ಗೇನಾದ್ರೂ ಕಿಂಚಿತ್ತು ಈ ಜಿಲ್ಲೆಗೆ, ಈ ತಾಲೂಕಿಗೆ, ನನ್ನ ಕ್ಷೇತ್ರಕ್ಕೆ ಸಹಾಯ ಮಾಡ್ಬೇಕು ಅಂತೇಳಿ ನಿಮ್ಗೇನಾದ್ರೂ ಅನ್ಸಿದ್ರೆ, ನಿನ್ ತಾಕತ್ತಿದ್ರೆ ಬಂದು ಬೈರ್ಮಂಗಲದಲ್ಲಿ ಕಿರುವತ್ತೆದನ್ನ ಬಿಡುಗಡೆ ಮಾಡ್ಬೇಕಾಗಿತ್ತು ಬಾಲಕೃಷ್ಣ ಅವರೇ. ಅಲ್ಲೆಲ್ಲ ಕುತ್ಕೊಂಡು ಮಾಡೋದು, ಅಲ್ಲೆಲ್ಲ ಕುತ್ಕೊಂಡು ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಮಾಡೋದು, ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ಬಿಟ್ರೆ ನಾನು ರಾಜ್ಯ ನಾಯಕ ಆಗ್ಬಿಡ್ತೀನಿ, ನಾನು ಮಂತ್ರಿ ಆಗ್ಬಿಡ್ತೀನಿ, ನಾನು ದಿನ ಕನಕಪುರದವ್ರ ಬಕೆಟ್ ಹಿಡಿತಿದ್ದೀನಿ, ಬಕೆಟ್ ಸಂಸ್ಕೃತಿ ನಂದು, ಬಕೆಟ್ ಹಿಡಿದ್ಬಿಟ್ಟು ತಕ್ಷಣ ನನ್ನ ಏನೋ ಮಾಡ್ಬಿಡ್ತಾರೆ. ನಿನ್ನ ಮೂರ್ಖತನ, ನಿನ್ನ ಮೂರ್ಖತನ, ಶತಮೂರ್ಖತನ ಅದು. ಅವ್ರು ಯಾರು ಮಾಡೋದಿಲ್ಲ. ಕುಮಾರಸ್ವಾಮಿ ಅವರು ದೇವೇಗೌಡರ ಹೆಸರು ಹೇಳ್ಕೊಂಡು ಮೂರು ಬಾರಿ ಮತ್ತೆ ಶಾಸಕರಾಗಿದ್ರಿ. ಕುಮಾರಸ್ವಾಮಿ ಅವರ ಕೃಪಾ ಕಟಾಕ್ಷದಿಂದ ನೀನ್ ಬೆಂಗಳೂರಿನಲ್ಲಿ ಮನೆ ಮಾಡ್ಕೊಂಡಿದ್ಯಾ, ಆಸ್ತಿ ಮಾಡ್ಕೊಂಡಿದ್ಯಾ, ಪೆಟ್ರೋಲ್ ಬಂಕ್ ಮಾಡ್ಕೊಂಡೆ, ಕ್ರಷರ್ಗಳು ಮಾಡ್ಕೊಂಡೆ, ಗ್ಯಾಸ್ ಏಜೆನ್ಸಿಗಳು ಮಾಡ್ಕೊಂಡೆ, ಬೆಂಗಳೂರು ಸುತ್ತ ಆಸ್ತಿ ಹೊಡೆದೆ. ಇದೆಲ್ಲ ಕುಮಾರಸ್ವಾಮಿಯವರ ಕೃಪಾಶೀರ್ವಾದದಿಂದ ಅನ್ನೋದನ್ನ ಮರಿಬೇಡ ಮಿಸ್ಟರ್ ಬಾಲಕೃಷ್ಣ. ಕೆಣಕ್ತೀರ ನಮ್ಮನ್ನ? ನಮ್ ಲೀಡರ್ ಬಗ್ಗೆ ಮಾತಾಡ್ಬಿಟ್ಟು ನಿನ್ ಏನ್ ಯೋಗ್ಯತೆ ಇದೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಕ್ಕೆ, ದೇವೇಗೌಡರ ಬಗ್ಗೆ ಮಾತಾಡಕ್ಕೆ? ಬುಡೇ ಬಿಡ್ತಾರೆ, ಸುಳ್ಳು ಹೇಳ್ತಾರೆ ಅಂತೇಳಿ ನಾಚಿಕೆ ಆಗಲ್ಲ ನಿನ್ಗೆ ಅವ್ರ ಹೆಸರು ಹೇಳಕ್ಕೆ? ಅವರಿಂದ ಗೆದ್ದು ಮತ್ತೆ ಈ ಶಾಸಕನಾಗಿ Congress ಕರೆದಂತ ಹರಾಜಿನಲ್ಲಿ ನೀನು ಸೇಲಾದಲ್ಲ ಹತ್ತು ಕೋಟಿಗೆ ತಲೆ ಮಾರ್ಕೊಂಡಲ್ಲ ನೀನು ಬಾಲಕೃಷ್ಣ. ದೇವೇಗೌಡರಿಗೆ ಕುಮಾರಸ್ವಾಮಿಗೆ ಬೆನ್ನಿಗೆ ಚೂರಿ ಹಾಕ್ತಲ್ಲ ನೀನು. ಮತ್ತೆ ಮಾತಾಡ್ತು, ಮತ್ತೆ ಅವ್ರ ಹೆಸರು ತೆಗಿಯಕ್ಕೆ ಯೋಗ್ಯತೆ ಇದೆಯಾ ನಿನ್ಗೆ? ಏನ್ ಅವ್ರ ಬಗ್ಗೆ ಮಾತಾಡ್ತೀಯಾ? ಬಾ ಡಿಬೇಟ್ಗೆ. ನಿನ್ ಕೈಲಿ ಮಾಹಿತಿ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ ರಾಜ್ಯ ನಾಯಕರುಗಳನ್ನ ಕರೀರಿ. ಸೋಕಾಂಡ್ ನಿಮ್ ಲೀಡರ್ ಯಾರ್ಯಾರಿದ್ದಾರೋ ನಾನ್ ಬರ್ತೀನಿ. ಈ ರಾಜ್ಯಕ್ಕೆ ದೇವೇಗೌಡರ ಕೊಡುಗೆ ತೊಂಬತ್ನಾಲ್ಕರಿಂದ ಏನಿದೆ, ಎಂಬತ್ತೈದು ಇಸ್ವಿಯಿಂದ ಏನಿದೆ, ಯಾರು ಮಾಡಿದ್ರು ದೇವೇಗೌಡ ಬ್ಯಾರೇಜ್ನ ನಮ್ ಜಿಲ್ಲೆಗೆ? ದೇವೇಗೌಡರು ಅವತ್ತು ಬ್ಯಾರೇಜ್ ಕಟ್ಟಿಲ್ಲ ಅಂದ್ರೆ ಇವತ್ತು ನಮ್ ಜಿಲ್ಲೆಗೆ ನೀರಾವರಿ ಆಗ್ತಿತ್ತ?
ಗೊತ್ತಿದೆ, ತೊಂಬತ್ನಾಲ್ಕರಲ್ಲಿ ನೀವು ಶಾಸಕರಿದ್ರೆ ಒಂದ್ ಒಂದ್ ಊರಿಂದ ಒಂದ್ ಊರಿಗೆ ಹೋಗ್ಬೇಕಾದ್ರೆ ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕಾಯ್ತು ರಾಮನಗರ ಜಿಲ್ಲೆನಲ್ಲಿ. ಒಂದ್ ಕಡೆ ವೃಷಭಾವತಿ ನದಿಗೆ ಅಡ್ಡ ಸೇತುವೆಗಳನ್ನ ಮಾಡಿದ್ರು, ಅರ್ಕಾವತಿ ನದಿಗೆ ಸೇತುವೆಗಳನ್ನು ಕಟ್ಟಿದ್ರು, ಸುವರ್ಣಮುಖಿ ಕಟ್ಟಿದ್ರು, ಕಣ್ವ ಜಲಾಶಯದ ಕಣ್ವ ನದಿಗೆ ಅಡ್ಡಲಾಗಿ ಸೇತುವೆಗಳನ್ನು ಕಟ್ಟಿದ್ರು. ಮೂವತ್ತು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ ಜನ ಸಾಯ್ತಿದ್ರು. ಪ್ರಜ್ಞೆ ಇದೆಯಾ ಈ ದೇವೇಗೌಡರ ಬಗ್ಗೆ ಮಾತಾಡಕ್ಕೆ? ಯಾರು ಜಿಲ್ಲೆ ಮಾಡಿದ್ದು? ಯಾರು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ತಂದಿದ್ದು? ಯಾರು ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರು ರಾಮನಗರಕ್ಕೆ? ಡಿಪ್ಲೊಮಾ ಕಾಲೇಜ್ ತಂದಿದ್ದಾರು? ಡಿಗ್ರಿ ಕಾಲೇಜ್ಗಳನ್ನ ಕೊಟ್ಟಿದ್ದಾರು? ಪಿ ಯು ಸಿ ಕಾಲೇಜ್ಗಳನ್ನ ಕೊಟ್ಟಿದ್ದಾರು? ಮಹಿಳಾ ಕಾಲೇಜ್ಗಳನ್ನ ಕೊಟ್ಟಿದ್ದಾರು? ಮತ್ತೆ ಮೊನ್ನೆ ಕುಮಾರಸ್ವಾಮಿ ಅವರು ಹದಿನಾಲ್ಕು ತಿಂಗಳ ಅವಧಿನಲ್ಲಿ ನೀರಾವರಿ ಬಗ್ಗೆ ಯೋಚನೆ ಇಲ್ಲ, ನೀರಾವರಿ ಬಗ್ಗೆ ಅರಿವಿಲ್ಲ ಅಂತ ಮಾತಾಡ್ತೀಯ. ಈ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಯಾರಾದ್ರೂ ನೀರಾವರಿಗೆ ಹೋರಾಟ ಮಾಡಿದ್ದಾರೆ ಅಂದ್ರೆ ಅದು ದೇವೇಗೌಡರ ಕುಟುಂಬ ಅನ್ನೋದನ್ನ ನೀನಲ್ಲ, ಈ ರಾಜ್ಯದ ಯಾವ ಜನನು ಮರಿಬಾರ್ದು. ದೇವೇಗೌಡರ ಬಗ್ಗೆ ನೀರಾವರಿ ದೇವೇಗೌಡರ ಮಕ್ಕಳಿಗೆ ಗೊತ್ತಿಲ್ಲ ಅಂತ ಮಾತಾಡ್ತೀರಿ. ಸ್ವಾಭಿಮಾನಿ ರೈತರುಗಳು ಇಷ್ಟು ದಿನ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಯೋಗ್ಯತೆ ಇರ್ತಕ್ಕಂಥ ಶಾಸಕನಾಗಿದ್ರೆ ಆ ರೈತರ ಮನೆ ಮುಂದೆ ಬಂದು ನಾನು ಹಿಂಗೆಲ್ಲ ಹಿಂಗ್ ಮಾಡ್ತೀನಿ ಅಂತ ಹೇಳಂತ ಯೋಗ್ಯತೆ, ಕನಿಷ್ಠ ಯೋಗ್ಯತೆ ನಿಮ್ಗಿಲ್ಲ. ನಾಲ್ಕು ಗೋಡೆ ಮಧ್ಯದಲ್ಲಿ ಅಶ್ರು ಶಾಲ ಹಾಕ್ಸ್ಕೊಂಡು ಯಾರೋ ನಾಲ್ಕು ಜನ ಜೊತೆ ಕುತ್ಕೊಬಿಟ್ಟು ಹೇಳಿದ ತಕ್ಷಣ ರೈತರು ಒಪ್ಕೊಬಿಡ್ಬೇಕಾ? ಮಾಡಿಸಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿಸಿದಿರಿ, ಮಾಡಿಸಿ ಸೆಕೆಂಡರಿ ನೋಟಿಫಿಕೇಶನ್, ಫೈನಲ್ ನೋಟಿಫಿಕೇಶನ್ ಮಾಡಿಸಿ, ಅವಾರ್ಡ್ ಮಾಡಿ. ಯಾಕೆ ಹಿಂಗೆಲ್ಲ ಕಂಬ ಸುತ್ತಾ ಇದ್ದೀರಿ? ಡಿ ಸಿ ಒಂದ್ಸರಿ ಅನೌನ್ಸ್ ಮಾಡೋದು, ಬಾಲಕೃಷ್ಣ ಒಂದ್ಸರಿ ಅನೌನ್ಸ್ ಮಾಡೋದು, ಡಿ ಸಿ ಎಂ ಸಾಹೇಬ್ ಒಂದ್ಸರಿ ಅನೌನ್ಸ್ ಮಾಡೋದು, ತಿರ್ಗಾ ಇವಾಗ ಕಿರಿ ಹೊತ್ತಿಗೆ ಬಿಡೋದು. ಯಾಕೆ ಕಂಬ ಸುತ್ತಿದ್ದೀರಪ್ಪ? ಕುಮಾರಣ್ಣ ಅವರ ಕೂಸು ಅಂತೇಳಿ ಕುಮಾರಣ್ಣ ಅವ್ರ ಬಗ್ಗೆ ಮಾತನಾಡಕ್ಕಾಗತ್ತೆ, ಆರೋಪ ಮಾಡಕ್ಕಾಗತ್ತೆ. ನೀವೇನ್ ತಿಂತೀರಿ? ಯಾವ ಬಾಯಿ ಮಾತಾಡ್ತೀರಿ ನೀವು? ಐನೂರ ನಲ್ವತ್ತು ಕೋಟಿ ಮುಖ್ಯಮಂತ್ರಿ ಆಗಿ ಒಂದು ವಾರಕ್ಕೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಿದ್ರು ವೈಜಿಗುಡ್ಡ ಮಂಚಿನ ಬಲೆ ಜಲಾಶಯ ಇದ್ದು. ಪ್ರಜ್ಞೆ ಇದೆ ನಿಮ್ಗೆ? ತೆಗ್ಸಿ ದಾಖಲೆನಾ? ನನ್ನ ಹತ್ರ ಇದೆ ದಾಖಲೆ, ತೋರಿಸ್ತೀನಿ. ಯಾವ ಕ್ಯಾಬಿನೆಟ್ ಅಪ್ರೂವಲ್ ಆಯ್ತು? ಕ್ಯಾಬಿನೆಟ್ ಅಪ್ರೂವಲ್ ಆದ ತಕ್ಷಣ ಇಮಿಡಿಯೇಟ್ ಟೆಂಡರ್ ಮಾಡಿ ಮೆಗಾದವ್ರು ಕೊಟ್ಟು ಇಡೀ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಗ್ರಾವಿಟಿ ಲೈನ್ ಅಲ್ಲಿ ಅದು ಟನಲ್ ಅಲ್ಲಿ ನೀರು ತರತಕ್ಕಂತ ಇತಿಹಾಸ ಬರ್ದಿದ್ದು ಮಾನ್ಯ ಕುಮಾರಣ್ಣ ಅನ್ನೋದು ಈ ರಾಜ್ಯದ ಜನ ಮರೆಯಲ್ಲ, ಈ ಜಿಲ್ಲೆ ಜನ ಮರೆಯಲ್ಲ. ನೀನು ಅವಿವೇಕಿತನದ ಹೇಳಿಕೆ ಅಲ್ಲ, ಸುಮ್ಮನೆ ಇಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದೆ ನಮ್ಮ ನಾಯಕರ ಬಗ್ಗೆ ಮಾತಾಡಿದ್ರೆ. ಕುಮಾರಸ್ವಾಮಿ ಅವರು ಹೌದು, ಮೂರ್ ಜನ ಗೆಲ್ಸ್ತಿದ್ರು. ಗೆಲ್ಸ್ಕೊಂಡಂತ ಕುಮಾರಸ್ವಾಮಿ ಅವ್ರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀವಿ. ನಿಂತರ ಚೂರಿ ಹಾಕ್ಲಿಲ್ಲ, ಉಂಡು ಮನೆ ಕನ್ನ ಹಾಕ್ಲಿಲ್ಲ. ನಾವು ನೀರಾವರಿ ಯೋಜನೆ ಮಾಡಿದೀವಿ, ನೂರಾರು ಕಿಲೋಮೀಟರ್ ರಸ್ತೆಗಳನ್ನು ಮಾಡಿಸಿದೀವಿ. ನನಗೆ ಜವಾಬ್ದಾರಿ ಕೊಟ್ಟರು ಅವತ್ತು ಕುಮಾರಣ್ಣ, ಏ ರೇಷ್ಮೆ ಮಾರುಕಟ್ಟೆ ಆಗ್ಬೇಕು, ಹೈಟೆಕ್ ಮಾರುಕಟ್ಟೆ, ಇರೋ ಮಾರುಕಟ್ಟೆನಲ್ಲಿ ಅಲ್ಲಿ ದಂಧೆ ನಡೀತಾ ಇದೆ, ನಮ್ಮ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವತ್ತು ನೂರ ಎಪ್ಪತ್ತೈದು ಕೋಟಿ ದುಡ್ಡು ಕೊಟ್ರು. ಇವತ್ತು ಹೈಟೆಕ್ ಮಾರ್ಕೆಟ್ ನಾವು ಕೆಂಗಲಲ್ಲಿ ಮಾಡ್ತಾ ಇದೀವಿ, ಹೋಗಿ ನೋಡ್ಕೊಂಬನ್ರಿ. ಮಾವು ತಗೊಂಡೋಗಿ ಬೀದಿಗೆ ಸುರಿತಿದ್ರು. ಎರಡನೇ ಒಬ್ಬ ರೈತ ಬೀದಿಗೆ ಸುರಿದ್ಬಿಟ್ಟು ಬಂದ್ರು, ನಾಗಣ್ಣ ಅಂತ. ಹೋಗಿ ನೋಡಿ ಮಾತಾಡ್ಸು ಅಂತೇಳಿ ಅದ್ರ ಬೆಳಿಗ್ಗೆ ಮಾವು ಸಂಸ್ಕರಣಾ ಘಟಕಕ್ಕೆ ಆದೇಶ ಮಾಡಿದ್ರು. ಇವತ್ತು ಮಾವು ಸಂಸ್ಕರಣಾ ಘಟಕ ರಾಮನಗರದಲ್ಲಿ ಕೆಂಗಲ್ ಹತ್ರ ಪ್ರತಿಷ್ಠಾಪನೆ ಆಗಿದೆ. ಎಷ್ಟು ಯೋಜನೆಗಳು ಜಿಲ್ಲಾ ಕೇಂದ್ರ ಮಾಡಿದ್ರಲ್ರಿ. ಒಂದ್ ಮೆಡಿಕಲ್ ಕಾಲೇಜ್ನ ಒಂದ್ ಜಿಲ್ಲೆಗೆ ತರೋದೇನ್ ಸುಲಭ ಏನ್ರಿ ಬಾಲಕೃಷ್ಣ ಅವರೇ? ನೀನ್ ನನ್ ದುಡ್ಡು ಹೊಡೆಯೋ ಸ್ಕೀಮ್ ಹೇಳ್ಕೊಡ್ಲಿಲ್ಲ ಅವರು. ನೀನ್ ನನ್ ಕಂಡೋರ್ ಆಸ್ತಿ ಹೊಡಿ, ಸರ್ಕಾರಿ ಗೋಮಾಳ ಹೊಡಿ ಅಂತ ಹೇಳ್ಕೊಡ್ಲಿಲ್ಲ ನಮ್ಗೆ. ಬಡವರು ಕೆಲಸ ಮಾಡಿ ಅಂತ ಹೇಳ್ಕೊಟ್ಟಿದ್ರು. ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀವಿ. ಹೇಮಾವತಿ ನಿನ್ ಯೋಗ್ಯತೆ ಇದೆ ಹೇಮಾವತಿ ನೀರ್ ಬಗ್ಗೆ ಮಾತಾಡಕ್ಕೆ? ನಿನ್ಗೇನ ಕನಿಷ್ಠ ಒಂದೇ ಒಂದು ಈ ಸರ್ಕಾರದಲ್ಲಿ ಯಾವಾಗ ಒಂದ್ ಪತ್ರ ಕೊಟ್ಟರೆ ತೋರಿಸ್ತೀನಿ ನೀನು. ಹೇಮಾವತಿ ನೀರನ್ನ ಅಲೋಕೇಶನ್ ಮಾಡಿದ್ದಾರ್ರಿ ಕುಮಾರಸ್ವಾಮಿ ಬಗ್ಗೆ ಆರೋಪ ಮಾಡ್ತೀರಲ್ರಿ. ಹೇಮಾವತಿ ನೀರನ್ನ ಇಷ್ಟು ತಾಲೂಕಿಗೆ ಅಲೋಕೇಶನ್ ಮಾಡಿದ್ಯಾರು ಯಾವತ್ತು? ತಗೊಳ್ಳಿ ದಾಖಲೆ ಇಲ್ಲಿಂದ ತೋರಿಸ್ತೀನಿ. ಹನ್ನೊಂದು ಏಳು ಎರಡ್ ಸಾವಿರದ ಹತ್ತೊಂಬತ್ತು. ಯಾರು ಮುಖ್ಯಮಂತ್ರಿ ಸ್ವಾಮಿ? ಯಾರು ಮುಖ್ಯಮಂತ್ರಿ? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿ ಹೇಮಾವತಿ ಜಲಾಶಯದ ನೀರನ್ನ ಯಾವ್ಯಾವ ತಾಲೂಕಿಗೆ ಆಗ್ಬೇಕು ಅಂತ ಹೇಳಿ ಮಾಗಡಿಗೂ ಕೂಡ ಮುಕ್ಕಾಲು ಟಿ ಎಂ ಸಿ ನೀರು ಕೊಟ್ಟಿದ್ದು ಇದೇ ಕುಮಾರಸ್ವಾಮಿ ಅವರು. ಸ್ವಲ್ಪ ಕಣ್ಣು ಬಿಟ್ಟು ನೋಡಿ, ದಾಖಲೆ ತರಿಸಿ ನೋಡಿ. ಮಿಸ್ಟರ್ ಬಾಲಕೃಷ್ಣ ಅವರೇ, ಅರ್ಕಲು ಬಾಯ ಹಾಕ್ಬೇಡಿ. ನಾನ್ ಕೈ ಕುಣಿಸ್ಕೊಂಡು ಕುಂಡಿ ಕುಣಿಸ್ಕೊಂಡು ಮಾತಾಡ್ಬಿಟ್ರೆ ಈ ರಾಜ್ಯ ನಾಯಕ ಆಗ್ಬಿಡ್ತೀನಿ ಅಂತ ನೀವ್ ಭ್ರಮೆ ತೇಲ್ಬೇಡಿ. ನಿಮ್ಗೆ ಆ ತಾಕತ್ತು ಇಲ್ಲ, ನಿಮ್ಮ ಲೀಡರ್ನ ಪ್ರತಿಪಾದಿಸುವಂತ ತಾಕತ್ತು ನಿಮ್ಗಿಲ್ಲ. ಇವತ್ತರೆಗೂ ಒಂದು ಕೆಚ್ಚೆದೆಯಿಂದ ಎದೆ ತಟ್ಕೊಂಡು ನಾನು DK ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಂದ್ ದಿವಸ ನಿನ್ ಬಾಯಿ ಬಂದಿಲ್ಲ. ಯಾಕೆಂದ್ರೆ ನಿನ್ ಮೀಟ್ರೇ ಇಲ್ಲ, ಭಯ. ನಾವಂಗಲ್ಲ, ನಾವು ಡೇ ಒಂದಿನ ನಮ್ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗ್ಬೇಕು ಅಂತಿರೋರು. ನಾ ಇವತ್ತು ಹಿಂದೆನೂ ಅಂದಿದೀವಿ, ಇವತ್ತು ಅಂತೀವಿ, ನಾಳೆನೂ ಅಂತೀವಿ. ಹಗುರವಾಗಿ ಮಾತಾಡ್ತೀರಿ ಅಂದ್ರೆ ಕರ್ಸ್ರಿ ನಿಮ್ ಡಿಬೇಟ್ಗೆ. ಈ ರಾಜ್ಯಕ್ಕೆ ಕೊಡುಗೆ ಏನು? ತೊಂಬತ್ನಾಲ್ಕರಿಂದ ಮೊನ್ನೆ ದೇವೇಗೌಡರು ಮುಖ್ಯಮಂತ್ರಿ ಆದಾಗಿಂದ ಹಿಡಿದು ಕುಮಾರಣ್ಣವರು ಎರಡು ಬಾರಿ ಸಂಸತ್ ಸದಸ್ಯರಾಗಿದ್ದಾಗಿಂದ ಹಿಡಿದು ಇವತ್ತವರೆಗೂ ಬಿಡಿಸಿ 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 ಹೇಳ್ತೀನಿ ಏನೇನು ಯೋಜನೆ ಯಾರ್ಯಾರ್ದು ಯಾವ ಅವಧಿನಲ್ಲಿ ಅಂತ. ಮಂಡ್ಯದಲ್ಲಿ ಸುಳ್ಳು ಹೇಳ್ಕೊಂತಿರ್ತಾರೆ ಅಂತ. ನಿನ್ ಸರ್ಕಾರಿ ಗೋಮಾಳ ಹಾಕೊಂಡಿದ್ಯಲ್ಲಪ್ಪ ನಿಮ್ ತಾತನ ಕಾಲದಿಂದ ಮುನ್ನೂರು ಎಕರೆನ ಅರಣ್ಯ ಭೂಮಿ, ಸರ್ಕಾರಿ ಭೂಮಿನ ಹುಲಿಕಟ್ಟೆಯಲ್ಲಿ ಬಿಡು. ಇವತ್ತು Magadi ತಾಲೂಕಿನ ಜನಗೆ, ಈ ಜಿಲ್ಲೆ ಜನಗೆ ಅನುಕೂಲ ಆಗ್ಲಿ, ಒಂದು ಇಂಡಸ್ಟ್ರಿ ಮಾಡಿಸ್ತೀನಿ ಕುಮಾರಣ್ಣಂಗೆ ಹೇಳ್ಬಿಟ್ಟು ಬಿಡ್ರಿ. ಅದ್ ಹೇಳಕ್ ಆಗಲ್ಲ. ಅಕ್ಲ ಇದ್ದವಾಗ ಯಾರು ಕೇಳೋರಿಲ್ಲ ಅಂತ ಹೇಳಿ ಮುನ್ನೂರು ಎಕರೆ ಒತ್ತಿಸ್ಕೊಂಡು ಕೂತಿದ್ದೀರಲ್ಲ. ನಾವು ಸುಮ್ನೆ ಕೆಣಕ್ಬಾರ್ದು, ಇವೆಲ್ಲ ಪರ್ಸನಲ್ ಆಗಿ ಹೋಗ್ಬಾರ್ದು ಅಂತ ಹೇಳಿದ್ರೆ ನಮ್ಮ ಕುಮಾರಸ್ವಾಮಿ ಅವ್ರ ಬಗ್ಗೆ, ದೇವೇಗೌಡರ ಕುಟುಂಬದ ಬಗ್ಗೆ ನಿನ್ಗೆ ನಾಲ್ಗೆ ಒಂದ್ ಅಲ್ಲಿ ಸಂದಿಲ್ಲ ಅವ್ರು ಹೆಸರನ್ನ ಹೇಳಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ. ಏನ್ ದೊಡ್ಡ ಲೀಡರ್ ನೀನು? ನೀನ್ ಲೀಡರ್ ಇದ್ರೆ ನಿಮ್ ಪಾರ್ಟಿ ಬಗ್ಗೆ ಮಾತಾಡ್ಕೊಳ್ರಿ, ನಿಮ್ ಪಕ್ಷದ ನಾಯಕರುಗಳ ಬಗ್ಗೆ ನೀನೇನೋ ಇದ್ರೆ ಹೇಳ್ರಿ. ಏನ್ರಿ ಮಾಡೋದ? DK ಶಿವಕುಮಾರ್ ಅವರು ಎರಡು ಬಾರಿ ನೀರಾವರಿ ಸಚಿವರಾದ್ರು. ಶ್ರೀರಂಗದ ಏನಾರ ಒಂದೇ ಒಂದು ತುಣುಕಿದ್ರೆ ತೋರ್ಸಪ್ಪ, ಸರೆಂಡರ್ ಆಗ್ಬಿಡ್ತೀನಿ ನಿನಗೆ. ಅವತ್ತು ಆದೇಶ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಅವತ್ತು ಎಂ ಬಿ ಪಾಟೀಲ್ ಅವರು, ಇವರು ಮತ್ತೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು, ಅವತ್ತು ಯಡಿಯೂರಪ್ಪನವರು ದುಡ್ಡು ಕೊಟ್ರು. ಇನ್ನೂ ದುಡ್ಡು ಸಾಲಲ್ಲ ಅಂದಾಗ ನಮ್ಮ ಸರ್ಕಾರ ಹೋದ್ಮೇಲೆ ಕುಮಾರನಿಗೆ ನಾನೂರ ಐವತ್ತು ಕೋಟಿ ಯೋಜನೆ ಆಗ್ತದೆ, ನಾನು ಆನ್ಗೋಯಿಂಗ್ ಯೋಜನೆ, ಇದಕ್ಕೆ ವಾಟರ್ ಅಲೋಕೇಶನ್ ಆಗ್ಲೇಬೇಕಣ್ಣ ಅಂತ ಹೇಳಿ ಪಟ್ಟಿ ಹಿಡಿದು ಕೂತ್ಕೊಂಡಾಗ ವಾಟರ್ ಅಲೋಕೇಶನ್ ಮಾಡಿಸಿದ್ರು. ನಮ್ಗೆ ವಾಟರ್ ಅಲೋಕೇಶನ್ ಆಗ್ಲಿಲ್ಲ ಅಂದ್ರೆ ಇವತ್ತು ಹೇಮಾವತಿ ನೀರಿನ ಪಂಪ್ ಆನ್ ಮಾಡಕ್ ಬಿಡ್ತಿದ್ರ ಕುಣಗಲ್ನವರು, ತುಮಕೂರು ಜಿಲ್ಲೆಯವರು? ಒಂದೇ ಒಂದು ಹೇಮಾವತಿ ಹೋರಾಟದ್ದು ಈ ತಾಲೂಕಿಗೆ ಹೇಮಾವತಿ ನೀರ್ ಬೇಕು, ದುಡ್ಡು ಹೊಡೆಯೋ ಸ್ಕೀಮ್ ಅಂತ ಹೇಳ್ಬಿಟ್ರೆ ಅವ್ರಿಗೆಲ್ಲ ಕಾಳಜಿ ಬದ್ಧತೆ ಇರ್ಬೇಕಾಗಿ ನಿನ್ಗಿರ್ಬೇಕಾಗುತ್ತೆ. ಎಂ ಎಲ್ ಎ ಇದ್ದಾಗ ನೀನು, ಏ ನಾನಿಲ್ಲ ಅಂದ್ರೆ ನಾನು ನೀರಾವರಿ ಯೋಜನೆ ಮಾಡಿದ್ರೆ ನಾನು ಶಾಶ್ವತವಾಗಿ ಶಾಸಕನಾಗಿರ್ಬೋದು, ಮಾಡ್ಬೇಕು ಅನ್ನುವಂತ ಇಚ್ಛಾಶಕ್ತಿ ನಿನಗಿರ್ಬೇಕಾಯ್ತು. ನಾಯಕರುಗಳಿಗೆಲ್ಲ ಇಚ್ಛಾಶಕ್ತಿ ಇರ್ಬೇಕಾಗಿದ್ದು. ನನಗೆ ಇಚ್ಛಾಶಕ್ತಿ ಇದ್ದಿದ್ದಕ್ಕೆ ವೈಜಿಗುಡ್ಡ ಮಂಚಿನ ಬೆಲೆ ಮಾಡಿಸ್ತೆ, ಹೇಮಾವತಿ ಮಾಡಿಸ್ತೆ, ಶ್ರೀರಂಗ ಯೋಜನೆ. ಇವತ್ತು ಅದೇ ವೈಜಿಗುಡ್ಡ ಮಂಚಿನ ಬೆಲೆದಿಂದ ಎರಡೆರಡು ಲಕ್ಷ ಹೆಕ್ಟೇರ್ ಜಮೀನುಗಳಿಗೆ ಮೈಕ್ರೋ ಇರಿಗೇಷನ್ ಮಾಡಿಸಿದ್ದೆ. ಎಲ್ಲೋ ಒಂದ್ ಕಡೆ ನಿಂತಿದೆ, ಮುಂದುವರಿಸಿದ್ದೀರಾ ನೀವು? ಈ ರಾಜ್ಯದಲ್ಲಿ ಯಾರಿಗಾದ್ರೂ ಶಕ್ತಿ ಇದೆ, ಇಪ್ಪತ್ತೇಳು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ ಕೀರ್ತಿ ಯಾರಿಗಾದ್ರೂ ಇದ್ರೆ ಕುಮಾರಸ್ವಾಮಿ ಅವ್ರಿಗೆ ರೀ. ಸುಳ್ಳು ಹೇಳ್ತಾರ, ಡೌ ಮಾಡ್ತಾರ? ಹೇಳ್ಸು ನಿಮ್ಮ ನಾಯಕರ ಕೈಲಿ. ಅವತ್ತು Congress ನವ್ರು ಕೊಡತಕ್ಕಂತ ಆ ಚಿತ್ರಹಿಂಸೆನ ಸಹಿಸಿಕೊಂಡು ಕುಮಾರಣ್ಣ ಒಂದೊಂದು ಜಿಲ್ಲೆಗೆ ನೂರು ಕೋಟಿ, ನೂರ ಸಾವಿರ ಕೋಟಿ, ಸಾವಿರದ ಇನ್ನೂರು ಕೋಟಿ, ಸಾವಿರದ ಮುನ್ನೂರು ಕೋಟಿ ಸಾಲ ಮನ್ನಾ ಮಾಡಿದ್ರು.
ಯಾರಿಗಿದೆ? ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡಿದ್ರು, ಇವತ್ತು ನೀವು ಕಾಲಾರ ಆರಿಸ್ತಾ ಇದ್ದೀರಿ. ಯಾರು ಮಾಡಿದ್ ಕರ್ನಾಟಕ ಪಬ್ಲಿಕ್ ಶಾಲೆನ? ಎಲ್ಲಿರ್ತೀವೋ ಅಲ್ಲಿ ನಿಯತ್ತಾಗಿ ನಿಂತರ ಬೆನ್ನು ಚೂರಿ ಹಾಕೋದು, ತಲೆ ಮಾರ್ಕೊಳ್ಳೋದು, ಮೋಸ ಮಾಡೋದು, ಸರ್ಕಾರಿ ಆಸ್ತಿ ಲಪ್ಟಾಯಿಸೋದು, ಆರ್ನೂರು ಕೋಟಿ ಕಳ್ಬಿಲ್ ಮಾಡಿಸೋದು, ಇವೆಲ್ಲ ನಾವು ಜೀವನದಲ್ಲಿ ಮಾಡಿಲ್ಲ. ನಾವು ಮಾಡಿದ್ರೆ ನಾವು ಹೆಂಗೋ ಇರ್ತಿದ್ವು. ಪಾಪ ನಮ್ಮ ಲೀಡರ್ಗಳೆಲ್ಲ ಇವತ್ತು ಸಾಲದಲ್ಲಿ ಕುಳ್ತಾವ್ರೆ. ಏನು ಒಂದು ಪಕ್ಷ ನಂಬ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದಾಯ್ತು. ನಾವು ನಮ್ಗೆ ಅಧಿಕಾರ ಇತ್ತು ಐದು ವರ್ಷ ಬಿಜೆಪಿ ಸರ್ಕಾರ ಇದ್ರು, ನಮ್ಮ ಸರ್ಕಾರ ಇದ್ದಂಗೆ ನಾವು ನಡೆಸಿದ್ವಿ. ಏನಕ್ಕೆ ನಡೆಸಿದ್ವಿ? ಜಿ ಟಿ ಟಿ ಸಿ ತಂದೆ, I T I college ಕಟ್ಟಿಸಿದೆ, ಸಂಸ್ಕೃತ ಯೂನಿವರ್ಸಿಟಿ ಬಿಲ್ಡಿಂಗ್ ತಂದೆ, ಹತ್ತಾರು ಕಿಲೋಮೀಟರ್ ರಸ್ತೆ ಮಾಡಿಸಿದೀವಿ, ಕೆ ಶಿಪ್ ಕೆಲಸ ನಿಂತೋಗಿತ್ತು ಮುಂದುವರಿಸಿದೀವಿ, ಹೇಮಾವತಿ ಕೆಲಸಕ್ಕೆ ದುಡ್ಡು ಬೇಕಾಗಿತ್ತು ಇನ್ನು ನೂರ ಎಪ್ಪತ್ತು ಕೋಟಿ ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಕೊಡಬೇಕಾಯ್ತು ಯಡಿಯೂರಪ್ಪನವರು, ಕೊಡಿಸಿದೀನಿ. ಸರ್, ಅವ್ನಿಗೆ ಏನು ಗೊತ್ತಾ, ಆತನಿಗೆ ತಲೆಯಲ್ಲಿ ಏನು ಅನ್ಸ್ಬಿಟ್ಟಿದೆ ಅಂದ್ರೆ ನನ್ನ ತಲೆಗೆ ಮಂತ್ರಿ ಆಗ್ಲೇಬೇಕು ಅಂತೇಳಿ ಮದ ಹಾಕ್ಬಿಟ್ಟೈತೆ. ಹಿಂಗೇನ ಮಾಡ್ಬಿಟ್ರೆ ಕನಕಪುರ ಬ್ರದರ್ಸ್ ಮಾಡ್ಬಿಡ್ತಾರೆ ಏನೋ ಅಂತ. ದೇವೇಗೌಡರ ಬಗ್ಗೆ ಕುಮಾರಸ್ವಾಮಿ ಬಗ್ಗೆ ಮಾತಾಡ ಭ್ರಮೆ. ದೇವೇಗೌಡರ ಬಗ್ಗೆ ಕುಮಾರಸ್ವಾಮಿ ಮಾತಾಡ್ತಾರಲ್ಲ, ಏನಾಗಿದ್ದಾರೆ ಈ ರಾಜ್ಯದಲ್ಲಿ ಅಂತ ರಾಜ್ಯದ ಜನ ಹೇಳ್ತಾವ್ರೆ. ಮತ್ತೆ ಈ ರಾಜ್ಯ ಕುಮಾರಣ್ಣ ಅಂತವರೇನೆ ಮುಖ್ಯಮಂತ್ರಿ ಆಗ್ಬೇಕು, ಕುಮಾರಣ್ಣನೇ ಆಗ್ಬೇಕು ಅಂತ. ಇವ್ರು ಹೇಳೋದೇನಿದೆ?